ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಸೊ ಈಗ ನಾವು ಅಂದ್ಕೊಂಡಿದ್ದನ್ನು ಆಗಬೇಕು ಅಂತಂದರೆ ನಾವೇನು ಮಾಡಬೇಕು, ಯಾವ ಮಿಸ್ಟೇಕನ್ನು ನಾವು ಮಾಡಬಾರ್ದು ಅಂತಂದರೆ, ಈಗ ಫಸ್ಟ್ ನಾವೇನಂತಂದರೆ ಯಾವುದ್ರ ಮೇಲೇನೂ ಮತ್ತು ಯಾರ ಮೇಲೂ ಎಕ್ಸ್ಪೆಕ್ಟೇಷನ್ ಅನ್ನೋದನ್ನು ಇಟ್ಕೋಬಾರ್ದು. ಈಗ ಎಕ್ಸಾಂಪಲ್ಲಾಗಿ ಹೇಳೋದಾದರೆ, ನಾನೇನು ಅಂದ್ಕೊಳ್ತೀನಿ, ನಾಳೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದಕ್ಕೆ ಏನಿಲ್ಲ ಅಂದರೂ ತೌಸಂಡ್ ವ್ಯೂಸ್ ಬಂದೇ ಬರುತ್ತೆ ಅಂತ ಇನ್ನೂ ಅಪ್ಲೋಡೇ ಮಾಡಿರಲ್ಲ, ನಾನೇ ಅಡ್ವಾನ್ಸಾಗಿ ಅಂದ್ಕೊಂಡಿರ್ತೀನಿ ಅದು ಚೆನ್ನಾಗಿ ವೈರಲ್ ಆಗುತ್ತೆ, ಅದಕ್ಕೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಬರುತ್ತೆ ಅಂತ ಮುಂಚಿತವಾಗಿ ಏನಂದರೆ ಒಂದು ಎಕ್ಸ್ಪೆಕ್ಟೇಷನ್ ಅನ್ನೋದನ್ನು ಇಟ್ಕೊಂಡಿರ್ತೀನಿ. ಆದರೆ ಆ ವಿಡಿಯೋ ಏನು ಅಪ್ಲೋಡ್ ಮಾಡಿರ್ತೀನಲ್ಲ, ಅದಕ್ಕೆ ಯಾವುದೇ ರೀತಿಯಾದಂಥ ವ್ಯೂಸು ಬಂದಿರಲ್ಲ, ವೈರಲ್ ಕೂಡ ಆಗಿರೋದಿಲ್ಲ. ಅದಕ್ಕೋಸ್ಕರ ನಾವು ಯಾವುದಕ್ಕೂ ಕೂಡ ಮುಂಚಿತವಾಗಿ ಒಂದು ಕನಸನ್ನು ಕಾಣಬಾರ್ದು, ಎಕ್ಸ್ಪೆಕ್ಟೇಷನ್ ಅನ್ನೋದನ್ನು ಇಟ್ಕೋಬಾರ್ದು. ನೀವು ಅದೇ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಲ್ಲದೆ ನೀವು ವಿಡಿಯೋನ ಅಪ್ಲೋಡ್ ಮಾಡಿರಿ, ಅವತ್ತು ವಿಡಿಯೋ ಚೆನ್ನಾಗೇ ವೈರಲ್ ಆಗಿರುತ್ತೆ, ಒಳ್ಳೆಯ ವ್ಯೂಸ್ ಕೂಡ ಬಂದಿರುತ್ತೆ. ಸೊ ಅದಕ್ಕೆ ಯಾವುದೇ ಇದೊಂದು ಎಕ್ಸಾಂಪಲ್, ನೀವು ಬೇರೆದು ಯಾವುದೇ ಆಗಲಿ, ಒಂದು ಜಾಬ್ ಪರ್ಪಸ್ಸೇ ಆಗಲಿ, ನೀವು ಊರಿಗೆ ಹೋಗೋದೇ ಆಗಿರಲಿ, ಸೊ ಯಾವುದಕ್ಕೂ ಕೂಡ ಯಾರ ಮೇಲೂ ಕೂಡ ಎಕ್ಸ್ಪೆಕ್ಟೇಷನ್ ಅನ್ನೋದನ್ನು ಇಟ್ಕೋಬೇಡ್ರಿ. ಕೇವಲ ನಮ್ಮ ಕೆಲಸ ಅನ್ನೋದೇನಿದೆ ಅದನ್ನಷ್ಟೇ ಶ್ರದ್ಧೆಯಿಂದ ಮಾಡಬೇಕು. ಆಗ ಅದಕ್ಕೆ ಒಂದೊಳ್ಳೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಇವತ್ತಿಲ್ಲ ಅಂತಂದರೂ ಕೂಡ ಇನ್ನೊಂದು ಯಾವತ್ತೋ ಒಂದಿನ ಅದಕ್ಕೆ ತಕ್ಕಂಥ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಾಗೆಯೇ ನಾವು ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ಪಾಲಕ್ ಪಚಡಿ ಮತ್ತು ಬಕ್ರಿ ಅಂದರೆ ರೊಟ್ಟಿನ ಮಾಡಿದ್ವಿ. ಈ ಪಾಲಕ್ ಪಚಡಿನ ಏನು ಫ್ರೈ ಮಾಡೋದೇನಿಲ್ಲ, ಕೇವಲ ಹಸಿದು ಇರೋದಕ್ಕೆ ಅದು ಪಾಲಕನ್ನು ಹೆಚ್ಕೊಂಡು ಅದಕ್ಕೆ ಹೆಚ್ಚಿದಂಥ ಪಾಲಕ್ ಮತ್ತು ಈರುಳ್ಳಿ ಆಮೇಲೆ ಕೊತ್ತಂಬರಿ ಇದನ್ನೆಲ್ಲ ಹಾಕ್ಕೊಂಡು ಆನಂತರ ಇದಕ್ಕೆ ಸ್ವಲ್ಪ ಖಾರ ಪುಡಿ, ಮಸಾಲೆ ಪುಡಿ, ಉಪ್ಪು ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಇನ್ನೊಂದು ಕಡೆ ಒಂದು ಕಡಾಯಿಲಿ ಎಣ್ಣೆ ಕಾಯೋದಕ್ಕಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವನ್ನು ಹಾಕಿ ಕಾಸಿದಂಥ ಎಣ್ಣೆನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು, ಪಾಲಕ್ ಪಚಡಿ ರೆಡಿ ಆಗುತ್ತೆ. ಇದನ್ನು ಹಾಗೆ ಈ ರೀತಿ ತಿನ್ನೋದ್ರಿಂದ ರೊಟ್ಟಿಗೆ ಒಂದೊಳ್ಳೆ ಟೇಸ್ಟನ್ನು ಕೊಡ್ತದೆ. ಮತ್ತು ಈ ರೀತಿ ಹಸಿ ಕಾಯಿಪಲ್ಯ ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡಿರಿ, ಫೈನಲ್ಲಾಗಿ ರೊಟ್ಟಿ ಮತ್ತು ಪಲ್ಯ ರೆಡಿ ಆಯಿತು.
ಹಾಗೆಯೇ ಮೊನ್ನೆ ಲಿಂಗಸೂರಿಂದ ಇದೊಂದು ವೀಳ್ಯದೆಲೆ ಗಿಡವನ್ನು ತೊಗೊಂಬಂದಿದ್ರು. ಅದಕ್ಕೋಸ್ಕರ ಇದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಈ ಗಿಡ ಏನು ಇದ್ದಿದ್ದಿಲ್ಲ, ಇದು ಎಲ್ಲರ ಮನೇಲೂ ಕೂಡ ಇರಬೇಕಂತೆ, ಇದೊಂದು ಒಳ್ಳೆಯ ಶುಭ ಸಂಕೇತ ಅಂತ. ಮತ್ತು ಈ ಗಿಡ ಏನದಲ್ಲ, ಇದು ಇನ್ನೂ ಬಳ್ಳಿ ರೀತಿಯಾಗಿ ಹಬ್ಬುತ್ತೆ. ಈ ವೀಳ್ಯದೆಲೆ ಅಂದರೆ ಇಂಗ್ಲೀಷಲ್ಲಿ ಇದಕ್ಕೆ ಬೀಟಲ್ ಲೀವ್ಸ್ ಅಂತ ಕರೀತಾರೆ. ಎಲ್ಲ ಶುಭ ಸಂದರ್ಭದಲ್ಲಿ, ಪೂಜಾ ಸಮಯದಲ್ಲಿ ಈ ವೀಳ್ಯದೆಲೆ ಮತ್ತು ಅಡಿಕೆನ ಬಳಸಿ ದೇವರ ನೈವೇದ್ಯನ ಮಾಡ್ತಾರೆ. ಇದಿಲ್ಲದೆ ಯಾವ ಒಂದು ನೈವೇದ್ಯ ಕೂಡ ಸಂಪೂರ್ಣ ಆಗೋದೇ ಇಲ್ಲ. ಮತ್ತು ಊಟ ಆದ ನಂತರ ವೀಳ್ಯದೆಲೆ, ಸುಣ್ಣ, ಅಡಿಕೆ ಇದನ್ನು ಹಾಕ್ಕೊಂಡ್ರೆ ಒಂದು ಡೈಜೆಷನ್, ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಈ ವೀಳ್ಯದೆಲೆ ಗಿಡ ಮನೆಯಲ್ಲಿ ಇದ್ದಷ್ಟು ಒಳ್ಳೆಯದು. ಈ ಹಣ್ಣುಗಳು ನೋಡ್ರಿ, ನಮ್ಮ ಮನೆಯವರು ಪೂಜೆಗೆ ಹೋಗಿದ್ರು, ಅಲ್ಲಿಂದ ತಂದಂಥ ಹಣ್ಣುಗಳಿವು. ಹಂಗೆ ದಿನ ತರ್ತಾನೆ ಇರ್ತಾರೆ ಪೂಜೆಯಿಂದ, ನಮಗೆ ತಿನ್ನೋದಕ್ಕೆ ಬೇಸರ ಆಗಿರುತ್ತೆ. ಹಾಗೆ ಕೆಲವೊಂದು ಹಣ್ಣುಗಳು ಕೂಡ ಕೆಟ್ಟೋಗಿರ್ತವೆ ತಿನ್ನೋಕ್ಕಾಗದೆ. ತಂದ ದಿನ ಮಾತ್ರ ಅದನ್ನು ಸ್ವಲ್ಪ ತಿಂದಿರ್ತೀವಿ, ಆಮೇಲೆ ಅದು ನೆನಪೇ ಆಗೋದಿಲ್ಲ ತಿನ್ಬೇಕಂತೇಳಿ. ಇದು ನೋಡ್ರಿ ಆರೆಂಜು, ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ. ಯಾಕಂದ್ರೆ ಇದು ಸ್ವಲ್ಪ ಸ್ವೀಟೂ ಇರುತ್ತೆ, ಹುಳಿನೂ ಇರುತ್ತೆ. ಸ್ಪೆಷಲಿ ಹುಳಿ ಇರ್ತದಲ್ಲ, ಅದಕ್ಕೋಸ್ಕರ ನಂಗೆ ಭಾಳ ಇಷ್ಟ.
ಈ ರೀತಿಯಾಗಿ ಸ್ಮಾಲ್ ಸೈಜಲ್ಲಿ ಇರ್ತಾವಲ್ಲ ಆರೆಂಜ್, ಅವು ತುಂಬ.
ಯಾಕಂದರೆ ನಾನು ಸ್ವಲ್ಪ ಹುಳಿ ಜಾಸ್ತಿ ತಿನ್ನೋದು, ತುಂಬ ಟೇಸ್ಟಾಗಿರ್ತವೆ. ಮತ್ತು ಇದರಲ್ಲಿ ವಿಟಮಿನ್ ಸಿ ಕೂಡ ಇರ್ತದೆ.
ಮತ್ತು ಇದರ ಒಂದು ಸಿಪ್ಪೆ ತೆಗ್ದಿರ್ತೀವಲ್ಲ, ಇದನ್ನು ನಾವು ಮುಖ.
ಅದಕ್ಕೋಸ್ಕರ ಇದು ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಮುಖಕ್ಕೂ ಕೂಡ ಹಚ್ಕೋತೀವಿ. ಇದನ್ನು ಸಿಪ್ಪೆನ ಒಣಗಿಸಿ ಅದರ ಪುಡಿ ಮಾಡಿನೂ ಹಚ್ಕೋತಾರೆ, ಇಲ್ಲಾಂದರೆ ಹಸಿದು ಕೂಡ ಹಚ್ಕೋತಾರೆ. ಯಾಕಂದರೆ ಇದು ಮುಖಕ್ಕೆ ಬ್ರೈಟ್ನೆಸ್ಸನ್ನು ಕೊಡ್ತದೆ. ಈ ಆರೆಂಜ್ ಪೀಲ್ ಪೌಡರಿಂದ ಫೇಸ್ ಪ್ಯಾಕಾಗಿ ಯೂಸ್ ಮಾಡ್ತಾರೆ. ಅಂದರೆ ಇದು ಸಿಪ್ಪೆನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಅದರ ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಆನಂತರ ಅರಿಶಿನ ಪುಡಿ ಇದನ್ನು ಹಾಕಿ ಫೇಸ್ ಪ್ಯಾಕಾಗಿ ಯೂಸ್ ಮಾಡ್ತಾರೆ. ಮತ್ತು ಯಾರಿಗೆಲ್ಲ ಸ್ವಲ್ಪ ಬಿ ಪಿ ಲೋ ಇರುತ್ತೆ ನೋಡಿರಿ, ಅವರು ಕೂಡ ಇದನ್ನು ತಿನ್ಬೋದು. ಯಾಕಂದರೆ ವಿಟಮಿನ್ ಸಿ ಇರುತ್ತೆ, ಹುಳಿಯಾಗಿರುತ್ತೆ, ಉಪ್ಪು ಹುಳಿ ಹೆಚ್ಚು ತಿನ್ಬೇಕಂತಾರಲ್ವ, ಸೊ ಅದಕ್ಕೋಸ್ಕರ ಇದು ತುಂಬಾ ಒಳ್ಳೆಯದು ಹೆಲ್ತಿಗೆ. ಹಾಗೆ ಈ ತಾಮ್ರದ ತಂಬಿಗೆಗಳು ಕೂಡ ತಿಕ್ಕು ಇದು. ನಮ್ಮ ಮನೆಯವರು ಮತ್ತು ನಮ್ಮ ಮಾಮ ಸೇರಿ ಈ ಪೂಜಾ ಕಾರ್ಯಕ್ರಮಗಳನ್ನು ಮಾಡಿಸ್ತಾರಂದರೆ ಮನೆ ಓಪ್ನಿಂಗ್ಗಳು, ಯಾವುದಾದ್ರೂ ಹೋಮಗಳು ಆ ರೀತಿಯಾಗಿ. ಸೊ ಅದಕ್ಕೋಸ್ಕರ ಈ ತಂಬಿಗೆಗಳು ಬೇಕಾಗಿತ್ತು. ಇನ್ನೂ ತುಂಬ ತಿಕ್ಕು ಇದ್ದು.
ಎಲ್ಲ ಆಗೋದಿಲ್ಲ ಅಂಥೇಳಿ ಒಂದು ಸ್ವಲ್ಪ ಮಾತ್ರ ತೊಗೊಂಡಿದ್ದೀವಿ. ಈ ಪೀತಾಂಬರ ಪುಡಿನ ಬಳಸ್ಕೊಂಡು ತಾಮ್ರದ ತಂಬಿಗೆನ ತಿಕ್ತೀವಿ. ಮತ್ತು ಹುಣಸೆ ಹಣ್ಣು ಅಥವಾ ನಿಂಬೆ ಹಣ್ಣನ್ನು ಬಳಸ್ಕೊಂಡು ಕೂಡ ತಾಮ್ರದ ತಂಬಿಗೆನ ತಿಕ್ತೀವಿ. ಆದರೆ ಅದು ತುಂಬ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇದಕ್ಕಾದ್ರೆ ಬೇಗ ಆಗುತ್ತೆ ಅಂತೇಳಿ ಹಾಗೆ ತಿಕ್ಕಾಕತ್ತೀವಿ. ಕೆಲವೊಂದು ಸಾರಿ ಏನಂದರೆ ನೀರನ್ನು ಹಚ್ಚದೇನೆ ಕೇವಲ ಪೀತಾಂಬರ ಪುಡಿನ ಬಳಸಿ ತಿಕ್ತಾರೆ. ಅಂದರೆ ಅದರಿಂದ ಏನಾಗುತ್ತೆ, ಭಾಳ ದಿನ ಅದು ಅದು ಏನು ತಿಕ್ಕಿರ್ತೀವಲ್ಲ ಅದೇ ಶೈನಿಂಗಲ್ಲೇ ಹೊಳಿತಾ ಇರ್ತವೆ.
ಬೇಗ ಕಪ್ಪಾಗೋದಿಲ್ಲ ಅಂಥೇಳಿ ಬರೀ ನೀರನ್ನು ಹಚ್ಚದೆ ಪುಡಿಯಿಂದ ತಿಕ್ಕಿರ್ತಾರೆ. ಆದರೆ ಈಗ ನಾವು ನೀರು ಹಚ್ಚಿ ತಿಕ್ಕಾಕತ್ತೀವಿ, ಯಾಕಂದ್ರೆ ಅದಕ್ಕಂದ್ರೆ ಟೈಮ್ ಭಾಳ ಹಿಡಿತದ. ಇದಕ್ಕೆ ನೀರು ಹಚ್ಚಿದ್ರೆ ಅಷ್ಟೊಂದೇನು ಟೈಮ್ ತೊಗೊಳ್ಳೋದಿಲ್ಲ ಅಂಥೇಳಿ ಸುಮ್ಮನೆ ನೀರು ಹಚ್ಚಿ ತಿಕ್ಕಾಕತ್ತೀವಿ ನೋಡಿರಿ. ಇವು ಅಷ್ಟೂ ನಾವು ಒಬ್ಬಾಕಿ ಏನು ತಿಕ್ಕೋದಿಲ್ಲ, ನಮ್ಮ ಮನೆಯವ್ರನ್ನೂ ತಿಕ್ತಾರೆ. ಯಾಕಂದ್ರೆ ಅಷ್ಟು ತಿಕ್ಕೋದಂದ್ರೆ ಆಗಂಗಿಲ್ಲ, ಬೇಸರ ಬರ್ತದೆ. ಸುಮ್ಮನೆ ಎಷ್ಟಾಗಿರುತ್ತೋ ಅಷ್ಟನ್ನು ಮಾತ್ರ ತಿಕ್ಕಿರ್ತೀನಿ, ಉಳ್ಕೆದನ್ನೆಲ್ಲ ಅವರೇ ತಿಕ್ಕೋತಾರೆ. ನೋಡಿರಿ ತಿಕ್ಕಿದ ಮೇಲೆ ಯಾವ ರೀತಿ ಶೈನಿಂಗ್ ಬಂದಿದ್ದಾವೆ. ಇದನ್ನು ತಿಕ್ಕಿ ತೊಳೆದ ಮೇಲೆ ಚೆನ್ನಾಗಿ ನೀರು ಇಲ್ಲದೆ ಇರೋ ಥರ ಒರೆಸಿ ಇಡಬೇಕು, ಇಲ್ಲಾಂತಂದರೆ ಕಲಿ ಕಲಿ ಕೂತು ಬಿಡ್ತವೆ. ಅದಕ್ಕೋಸ್ಕರ ತಕ್ಷಣವೇ ನೀರು ಉಳದೇ ಇರೋ ಥರ ಒರೆಸಿ ಇಟ್ಬಿಡಬೇಕು. ಮತ್ತು ನೀವು ತಾಮ್ರದ ತಂಬಿಗೆ ಅಥವಾ ತಾಮ್ರದ ಸಾಮಾನನ್ನು ತಿಕ್ಕೋದಕ್ಕೆ ನೀವು ಏನನ್ನು ಯೂಸ್ ಮಾಡ್ತೀರಿ ಅಂದರೆ ಪೀತಾಂಬ್ರ ಪುಡಿನ ಯೂಸ್ ಮಾಡ್ತೀರೋ ಅಥವಾ ಬೇರೆ ಏನಾದರೂ ಯೂಸ್ ಮಾಡ್ತಿದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಮಗೂ ಹೆಲ್ಪ್ ಆಗುತ್ತೆ ಮತ್ತು ವಿಡಿಯೋ ನೋಡುವಂಥ ಎಲ್ರಿಗೂ ಕೂಡ ಇದು ಹೆಲ್ಪ್ ಆಗ್ತದೆ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.